ಎಲ್ರಿಗೂ ನಮಸ್ಕಾರ. Indradhanuhu Astro And Life Careಗೆ ಸ್ವಾಗತ. ನೆಗಡಿ ಅಥವಾ ಗಂಟಲಲ್ಲಿ ಕೆರೆತ, ಕಫ, ಹಾಗೆಯೇ ಜ್ವರ, ಮಳೆಗಾಲ ಬಂತು ಅಂತಂದರೆ ಸಾಮಾನ್ಯವಾಗಿ ಮಕ್ಕಳಲ್ಲಿ ಹಾಗೆ ದೊಡ್ಡವರಲ್ಲಿ ಇದು ಕಾಣಿಸ್ಕೊಳ್ಳುತ್ತೆ. ಉಳಿದ ಒಂದು ಸಮಯಗಳಲ್ಲಿಯೂ ಬರಲ್ಲ ಅಂತಿಲ್ಲ, ಆದರೆ ಸ್ವಲ್ಪ ಕಡಿಮೆ ಇರುತ್ತೆ. ಇನ್ನು ಚಳಿಗಾಲದಲ್ಲಿ ಆ ರೀತಿ ಬರುತ್ತೆ, ಆದರೆ ಮಳೆಗಾಲದಲ್ಲಿ ಸಾಮಾನ್ಯವಾಗಿ ಹೆಚ್ಚಾಗಿ ಕಾಣಿಸ್ಕೊಳ್ಳುತ್ತೆ. ಕಾರಣ ಏನು ಅಂತಂದರೆ, ಒಳಗಡೆ ಒಂದು ವೇಳೆ ತೇವಾಂಶ ಜಾಸ್ತಿ ಇದ್ದರೆ, ಅಂದರೆ ದೇಹದ ದೇಹ ಕೂಡ ಕೋಲ್ಡ್ ಆಗಿದೆ, ದೇಹದಲ್ಲಿ ಅಂಗಾಂಗಗಳಲ್ಲಿಯೂ ಸಹಿತವಾಗಿ ಕೂಲ್ ಆಗಿದೆ ಅಥವಾ ಅದು ಚಳಿಯ ಅಂಶ ಇದೆ, ತೇವಾಂಶ ಇದೆ. ಆಗ ಹೊರಗಡೆಯೂ ವಾತಾವರಣವೂ ಸಹಿತವಾಗಿ ಸ್ವಲ್ಪ ಕೋಲ್ಡ್ ಆಗಿ ತೇವಾಂಶದಿಂದ ಕೂಡಿದರೆ ಆಗ ಸೂಕ್ಷ್ಮ ಜೀವಿಗಳಿಗೆ ಒಳ್ಳೆಯ ಆಶ್ರಯ ತಾಣ ಆಗುತ್ತೆ ದೇಹ. ಆಗ ಈ ಕೆಮ್ಮು, ಕಫ, ನೆಗಡಿ ಹಾಗೆ ಜ್ವರ ಇವು ಕಾಣಿಸ್ಕೊಳ್ಳುತ್ತೆ. ಸರಿ, ನಾವೇನು ಮಾಡ್ತೀವಿ, ವೈದ್ಯರ ಹತ್ರ ಹೋಗಿ ಟ್ಯಾಬ್ಲೆಟನ್ನು ತೆಗೆದುಕೊಳ್ತೀವಿ. ಮತ್ತೆ ಏನಾಗುತ್ತೆ, ಮತ್ತೆ ಸ್ವಲ್ಪ ದಿನಕ್ಕೆ ಮತ್ತೆ ಬರುತ್ತೆ. ಕಾರಣ ಏನು? ನಾವು ಒಂದು ತಾತ್ಕಾಲಿಕವಾಗಿ ಅದನ್ನು ಉಪಶಮನ ಮಾಡಿದ್ದೇವೆ, ಆದರೆ ದೇಹದ ಒಳಗಿರುವಂತಹ ತೇವಾಂಶವನ್ನು ನಾವು ಕಡಿಮೆ ಮಾಡಿಲ್ಲ. ಒಂದು ಜೀವಿ ಬೆಳಿಬೇಕಾದ್ರೆ ಏನು ಬೇಕು, ಒಳಗಡೆ ತೇವಾಂಶ ಬೇಕು. ಯಾವುದೇ ಜೀವಿ ನೀರಿನಲ್ಲಿ ಅಥವಾ ತಣ್ಣಗಿದ್ರೆ ಭಾಳ ಬೇಗ ಬೆಳೆಯುತ್ತೆ. ಅದೇ ರೀತಿ ನಮ್ಮ ದೇಹದಲ್ಲಿ ಆಲ್ರೆಡಿ ತೇವಾಂಶ ಇದ್ದರೆ ಅದು ಮತ್ತೆ ಏನಾಗುತ್ತೆ, ಮತ್ತೆ ಜೀವಿಗಳು ಬೆಳೆಯೋದಕ್ಕೆ ಸಾಧ್ಯ ಆಗುತ್ತೆ. ಆಗ ಮತ್ತೆ ಈ ನೆಗಡಿ, ಕೆಮ್ಮು, ಕಫ, ಈ ಮತ್ತೆ ಜ್ವರ ಇದೆಲ್ಲ ಕಾಣಿಸ್ಕೊಳ್ಳುತ್ತೆ. ಹಾಗಾದರೆ ಇದಕ್ಕೆ ನಾವೇನು ಮಾಡಬೇಕು? ಯಾವ ರೀತಿಯಲ್ಲಿ ನಾವು ಸುಲಭವಾದಂತಹ ಒಂದು ಚಿಕಿತ್ಸೆಯಿಂದ ಇದನ್ನು ನಿವಾರಣೆ ಮಾಡ್ಕೋಬೋದು ಅಥವಾ ಮನೆಯಲ್ಲೇ ಕುಳಿತು ನಾವು ಇವುಗಳಿಗೆಲ್ಲ ಉಪಶಮನ ಮಾಡ್ಕೋಬೋದು. ಭಾಳ ಏನೋ ಸೀರಿಯಸ್ ಆಗಿದೆ ಅಥವಾ ಏನೋ ಒಂದು ದೊಡ್ಡ ತೊಂದರೆ ಆಗಿದೆ, ಆಗ ಅವಶ್ಯಕವಾಗಿ ನಾವು ಡಾಕ್ಟರ್ ನೆರವನ್ನು ಪಡ್ಕೋಬೇಕು. ಆದರೆ ಎಲ್ಲದಕ್ಕೂ ಒಂದು ನೆಗಡಿ, ಕಫ, ಕೆಮ್ಮು ಆಯಿತು, ಒಂದು ಚಿಕ್ಕ ಪುಟ್ಟ ಮಾಮೂಲಿ ಜ್ವರ ಆಯಿತು, ಆ ಪ್ರಾಣಿಗಳೆಲ್ಲ ಏನು ಮಾಡ್ತವೆ, ಸ್ವಲ್ಪ ದಿನ ರೆಸ್ಟ್ ತೆಗೆದುಕೊಂಡು ಹಾಗೆ ತಮಗೆ ತಾವೇ ಏನು ಮಾಡ್ತವೆ, ಕ್ಯೂರ್ ಮಾಡ್ಕೊಳ್ತವೆ. ಹಾಗೆ ಮನುಷ್ಯನೇ ಸಾಧ್ಯ ಇಲ್ಲ, ಸಾಧ್ಯ ಇದೆ. ಆದರೆ ದೇಹದ ಒಂದು ಅಂಗಾಂಗಗಳು ಇಷ್ಟು ಒಂದು ತುಂಬ ಸೂಕ್ಷ್ಮ ಆಗಿಬಿಟ್ಟಿದೆ, ಅದಕ್ಕೆ ನಮಗೆ ಏನಾಗ್ಬಿಡುತ್ತೆ, ಒಂದು ಚಿಕ್ಕದ ಏನಾದರೂ ಬಂತು ಅಂತಂದರೆ ಮತ್ತೇನಾಗುತ್ತೋ ಅನ್ನೋ ಭಯ ಕಾಡುತ್ತೆ.
ಆದರೆ ಡಾಕ್ಟರ ಔಷಧಿಯನ್ನು ತೆಗೆದುಕೊಳ್ತಾ ಅದರ ಜೊತೆ ಜೊತೆಗೆ ಈ ಒಂದು ಚಿಕ್ಕ ಚಿಕಿತ್ಸೆಯನ್ನು ಉಪಶಮನವನ್ನು ನಾವು ಮಾಡಿಕೊಂಡಾಗ ಬಹಳ ಬೇಗ ನಾವು ಕ್ಯೂರ್ ಆಗೋದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ನಾವು ಇಂತಹ ಒಂದು ಜೀವಿಗಳ ವಿರುದ್ಧ, ಸೂಕ್ಷ್ಮ ಜೀವಿಗಳ ವಿರುದ್ಧ ನಮ್ಮ ದೇಹವನ್ನು ಒಂದು ಸಶಕ್ತಗೊಳಿಸ್ಕೊಳ್ಳೋದಕ್ಕೂ ಸಾಧ್ಯ ಆಗುತ್ತೆ. ಹಾಗಾದರೆ ನಾವು ಏನು ಮಾಡ್ಕೋಬೋದು ಇದಕ್ಕೆ? ಇದಕ್ಕೆ ಸಿಂಪಲ್ ಒಂದು ಕಲರ್ ಚಿಕಿತ್ಸೆ ಮೂಲಕ ನಾವು ಉಪಶಮನ ಮಾಡ್ಕೋಬೋದು. ಈಗ ನೆಗಡಿ ಆಗಿದೆ, ಜೊತೆಗೆ ಲಂಗ್ಸಲ್ಲಿ ಕಫ ಕಟ್ಟಿದೆ, ಗೊರ ಗೊರ ಅಂತ ಇದೆ, ಅಥವಾ ನನಗೆ ಏನಾಗ್ತಿದೆ, ಇನ್ನೂ ಕೆಮ್ಮು ಬರ್ತಾ ಇದೆ, ಕೆಮ್ಮು ನಿಲ್ತಾ ಇಲ್ಲ, ಇಂಥ ಒಂದು ಸಂದರ್ಭದಲ್ಲಿ ನಾವು ಕಲರ್ ಸಿಂಪಲ್ಲಾಗಿ ಕಲರ್ನ ಉಪಯೋಗಿಸೋದ್ರ ಮೂಲಕ ಇದರಿಂದ ಎರಡು ಮೂರು ದಿನದಲ್ಲಿ, ಕೆಲವರಿಗೆ ಅರ್ಧ ಗಂಟೆಯಲ್ಲೇ ರಿಲೀಫ್ ಕಾಣುತ್ತೆ, ಕೆಲವರಿಗೆ ಅವರ ಒಂದು ದೇಹದ ಒಂದು ಶಕ್ತಿ ಅನುಸಾರ ಎರಡು ಮೂರು ದಿನದಲ್ಲಿ ರಿಲೀಫ್ ಕಾಣುತ್ತೆ. ಇದನ್ನೇ ಒಂದು ತಿಂಗಳ ಕಾಲ ಹಚ್ಕೊಂಡಲ್ಲಿ ಕಂಪ್ಲೀಟಾಗಿ ಅವರಿಗೆ ಅದರಿಂದ ಈ ಕೆಮ್ಮು, ಕಫ ಇದೆಲ್ಲ ದೂರ ಆಗತ್ತೆ. ಕೆಲವರಿಗೆ ಬೇಗ ವಾಸಿ ಆಗುತ್ತೆ, ಒಂದೆರಡು ದಿನದಲ್ಲೇ ಕಂಪ್ಲೀಟಾಗಿ ವಾಸಿ ಆಗಿಬಿಡ್ಬೋದು, ಕೆಲವರಿಗೆ ತಿಂಗಳು ತೆಗೆದುಕೋಬೋದು. ಆದರೆ ಇದು ಯಾವುದೇ ರೀತಿಯ ಖರ್ಚಿಲ್ಲದ ಮತ್ತು ಸುಲಭವಾದ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇಲ್ಲದಂತಹ ಚಿಕಿತ್ಸೆ. ಸರಿ, ಇದಕ್ಕೆ ಏನು ಮಾಡಬೇಕು? ಮೊಟ್ಟ ಮೊದಲನೇದಾಗಿ ನಾವು ಈ ಆರೆಂಜ್ ಕಲರ್ ಅಥವಾ ಇದು ಕಿತ್ತಳೆ ಬಣ್ಣ, ಈ ಕಿತ್ತಳೆ ಬಣ್ಣವನ್ನು ನಾವು ಎಲ್ಲಿ ಅಪ್ ಅಪ್ಲೈ ಮಾಡಬೇಕು, ಎಲ್ಲಿ ಹಾಕ್ಕೊಳ್ಬೇಕು? ಎಡಗೈ ತೋರು ಬೆರಳು ಹಾಗೆ ಬಲಗೈ ತೋರು ಬೆರಳು, ಇವೆರಡೂ ಕೈಗಳಿಗೂ ಸಹಿತ ಕೈ ಬೆರಳುಗಳಿಗೆ ನಾವು ಇದನ್ನು ಹಚ್ಕೊಳ್ತಕ್ಕಂಥದ್ದು. ಇದು ಎರಡೂ ಕೈ ಬೆರಳಿಗೆ ಹಚ್ಕೋಬೇಕು. ಇಲ್ಲಿ ಈ ಒಂದು ತೋರು ಬೆರಳಿನ ಈ ಕೆಳಗಡೆ ಏನು ಜಾಯಿಂಟ್ ಇದೆ ಅದರ ಸುತ್ತ ಈ ಒಂದು ಕಿತ್ತಳೆ ಬಣ್ಣವನ್ನು ಹಚ್ಕೊಳ್ತಕ್ಕಂಥದ್ದು, ಆರೆಂಜ್ ಕಲರ್ನ ಹಚ್ಕೊಳ್ತಕ್ಕಂಥದ್ದು ರೌಂಡ್ಗೆ ಸರ್ಕಲ್ ಆಗಿ. ಸರಿ, ಅದ ನಂತರ ಸ್ಕೈ ಬ್ಲೂ ಕಲರ್, ಈ ಒಂದು ಸ್ಕೈ ಬ್ಲೂ ಕಲರ್ ತಿಳಿ ಆಕಾಶ ನೀಲಿ, ಈ ಕಲರನ್ನು ಮಧ್ಯ ಜಾಯಿಂಟಿಗೆ ಸುತ್ತಲೂ ಈ ರೀತಿ ಹಚ್ಕೊಳ್ತಕ್ಕಂಥದ್ದು. ಈ ರೀತಿ ಸುತ್ತಲೂ ಯಾವುದು ಈ ಮಧ್ಯ ಜಾಯಿಂಟಿಗೆ ತೋರು ಬೆರಳು ಎಡಗೈಯಲ್ಲೇ ಹಚ್ಕೊಳ್ತೀವಿ, ಬಲಗೈಯಲ್ಲೂ ಹಚ್ಕೊಳ್ತೀವಿ. ಇಲ್ಲಿ ಎಡಗೈಯಲ್ಲಿ ಸದ್ಯ ಒಂದು ಉದಾಹರಣೆಗೆ ತೋರಿಸಲಾಗ್ತಾ ಇದೆ. ಆ ನಂತರ ಈ ಒಂದು ಜಾಯಿಂಟಿಗೆ, ಈ ಒಂದು ಮೊದಲನೇ ಜಾಯಿಂಟಿಗೆ ಇದಕ್ಕೆ ಕಪ್ಪನೆ ಕಲರ್ ಯಾವ ಥರ ಹಾಕ್ತೀವಿ? ಈ ರೀತಿ ಸುತ್ತಲೂ ಹಾಕಬೇಕು.
ಈ ಥರ ಸುತ್ತಲೂ ಹಾಕ್ಕೊಳ್ತಕ್ಕಂಥದ್ದು. ಈ ಮೊದಲನೇ ಜಾಯಿಂಟಿಗೆ ಆರೆಂಜ್ ಕಲರ್ ಕಿತ್ತಳೆ ಬಣ್ಣವನ್ನು ಹಚ್ತೀವಿ. ಸ್ಕೈ ಬ್ಲೂ ಎರಡನೇ ಜಾಯಿಂಟಿಗೆ ಅಥವಾ ಈ ಮಧ್ಯ ಜಾಯಿಂಟಿಗೆ ಸ್ಕೈ ಬ್ಲೂ ಅಥವಾ ಈ ಒಂದು ತಿಳಿ ಆಕಾಶ ನೀಲಿ ಕಲರನ್ನು ಹಚ್ತೀವಿ. ಇಲ್ಲಿ ಈ ಒಂದು ಮೊದಲನೇ ಜಾಯಿಂಟಿಗೆ ಏನು ಮಾಡ್ತೀವಿ, ಈ ಒಂದು ಬ್ಲ್ಯಾಕ್ ಕಲರ್ ಹಚ್ತೀವಿ. ಇಲ್ಲಿ, ಇಲ್ಲಿ ಮತ್ತು ಇಲ್ಲಿ ಈ ರೀತಿ ಕಲರ್ನ ಹಚ್ತಕ್ಕಂಥದ್ದು. ಆರೆಂಜ್, ಮಧ್ಯಕ್ಕೆ ಸ್ಕೈ ಬ್ಲೂ, ಇಲ್ಲಿ ಮೇಲಿನ ಜಾಯಿಂಟ್ಗೆ ಬ್ಲ್ಯಾಕ್ ಕಲರ್. ಇದು ನೆಗಡಿ, ಕಫ, ಕೆಮ್ಮು. ಹಾಗೆಯೇ ಏನು ಮಾಡ್ತಕ್ಕಂಥದ್ದು, ಇದು ಸುಜೋಕ್ ಒಂದು ರಿಫ್ಲೆಕ್ಸ್ನ ಈ ಒಂದು ಭಾಗ ಇಲ್ಲಿ ಮತ್ತು ಇಲ್ಲಿ ಸುಜೋಕ್ ರಿಫ್ಲೆಕ್ಸ್ನಲ್ಲಿ ಇದು ಲಂಗ್ಸ್ ಭಾಗ ಆಗಿದೆ. ಅದಕ್ಕೆ ಇಲ್ಲಿ ಮತ್ತು ಇಲ್ಲಿ ಸ್ವಲ್ಪ ಶುಂಠಿಯನ್ನು ಜಜ್ಜಿ ಒಂದು ಅರ್ಧ ಗಂಟೆಗಳ ಕಾಲ ಒಂದು ಟೇಪನ್ನು ಹಚ್ಚಿ, ಮೆಡಿಕಲ್ ಟೇಪ್ ಬರುತ್ತೆ, ಅದನ್ನು ಹಚ್ಚಿ ಇಡ್ತಕ್ಕಂಥದ್ದು. ಅದರಿಂದ ಏನಾಗುತ್ತೆ ಅಂತಂದರೆ ಲಂಗ್ಸಲ್ಲಿ ಏನಾದರೂ ನೀರಿನ ಅಂಶ ಇದ್ದರೆ, ಕಫದ ಅಂಶ ಇದ್ದರೆ ಕರಗಿ ಹೊರಗಡೆ ಬರುತ್ತೆ. ಈ ರೀತಿ ಇಲ್ಲಿ ಅಂಟಿಸ್ತಕ್ಕಂಥದ್ದು. ಇದನ್ನು ಏನು ಮಾಡುವಂಥದ್ದು, ನಾಲ್ಕರಿಂದ ಆರು ಗಂಟೆಗಳ ಕಾಲ ಕೈಯಲ್ಲಿ ಈ ಕಲರನ್ನು ಇಟ್ಕೊಳ್ತಕ್ಕಂಥದ್ದು. ಶುಂಠಿಯನ್ನು ಒಂದು ಅರ್ಧ ಗಂಟೆ ಇಟ್ಕೊಂಡ್ರೆ ಸಾಕು. ಈ ಕಲರನ್ನು ನಾಲ್ಕರಿಂದ ಆರು ಗಂಟೆಗಳ ಕಾಲ ಬೆಳಗ್ಗೆಯ ಹೊತ್ತು ಹಚ್ಕೊಂಡ್ರೆ ತುಂಬ ಒಳ್ಳೆಯದು. ಅಂದರೆ ಅತಿ ಹೆಚ್ಚಿನ ಪರಿಣಾಮವನ್ನು ಇದು ಬೀರುತ್ತೆ. ನಮ್ಮ ದೇಹದಲ್ಲಿನ ಅಸಮತೋಲನವನ್ನು ಏನು ಬೇಡವಾದದ್ದು ಅದನ್ನು ತೆಗೆದು ದೇಹಕ್ಕೆ ಬೇಕಾದಂತಹ ಅಗತ್ಯವಾದಂತಹ ಅಂಶಗಳನ್ನು ಇದು ನಮಗೆ ಕೊಡುತ್ತೆ. ಕಾಯಿಲೆ ಯಾ ಯಾತಕ್ಕೆ ಬರುತ್ತೆ? ದೇಹದ ಅಸಮತೋಲನದಿಂದ. ಜೀವನದಲ್ಲಿಯೂ ಏನಾಗುತ್ತೆ, ಹೆಚ್ಚು ಕಡಿಮೆ ಆಗುತ್ತೆ. ಯಾಕೆ? ನಮ್ಮ ಒಂದು ಗ್ರಹಗಳಿಂದ ನಾವೇನು ತಗೊಂಡು ಬಂದಿರ್ತೀವಿ ಅವುಗಳ ಒಂದು ಅಸಮತೋಲನದಿಂದ. ಪ್ರತಿಯೊಂದು ಏನು ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆ ಬರ್ತಾ ಇದೆ ಅಂತಂದರೆ ಅದಕ್ಕೆ ಯಾವುದೋ ಒಂದು ಅಸಮತೋಲನ ಕಾರಣ ಆಗಿರುತ್ತೆ. ಅದೇ ರೀತಿ ಈಗ ನೆಗಡಿ, ಕೆಮ್ಮು, ಗಂಟ್ಲು ನೋವು ಇದಕ್ಕೆಲ್ಲ ನಾವು ಕಲರ್ನ ಹಾಕ್ಕೊಂಡ್ವಿ. ಈಗ ಒಂದು ವೇಳೆ ಜ್ವರ ಬಂದಿದ್ರೆ ಅದರ ಜೊತೆಗೆ ಜ್ವರನೂ ಇದೆ. ಜ್ವರ ಇಲ್ಲ ಅಂತಂದರೆ ಇಷ್ಟೇ ಮಾಡಿಕೊಂಡ್ರೆ ಸಾಕು. ಒಂದು ವೇಳೆ ಜ್ವರನೂ ಬಂದಿದೆ ಅಂತಂದರೆ ಅದಕ್ಕೇನು ಮಾಡಬೇಕು? ಅದಕ್ಕೆ ಈ ಒಂದು ಎಲ್ಲ ಬೆರಳುಗಳಿಗೆ, ಬಲಗೈ ಮತ್ತು ಎಡಗೈ ಎಲ್ಲ ಬೆರಳುಗಳಿಗೆ, ಈ ಐದು ಬೆರಳು ಈ ಕೈಯಲ್ಲಿ, ಬಲಗೈಯಲ್ಲಿ ಐದು ಬೆರಳು ಎರಡನ್ನು ತಗೋಬೇಕು. ತಗೊಂಡು ಎಲ್ಲ ಬೆರಳಿನ ಈ ಮಧ್ಯ ಜಾಯಿಂಟ್ಗೆ ಒಂದು ಎರಡು ಮೂರು ಇದೆ, ಅದೇ ಥರ ಈ ಮಧ್ಯ ಜಾಯಿಂಟ್ಗೆ ಈ ಥರ ಮಡಿಸ್ತೀವಲ್ಲ, ಈ ಮಧ್ಯ ಜಾಯಿಂಟ್ಗೆ ಈ ಮಧ್ಯ ಜಾಯಿಂಟಿಗೆ ನಾವೇನು ಮಾಡಬೇಕು, ಇಲ್ಲೂ ಅಷ್ಟೆ ಈ ಜಾಯಿಂಟು ಪರ್ಪಲ್ ಕಲರ್, ಇಲ್ಲಷ್ಟುದಕ್ಕೂ ಈ ಮಧ್ಯ ಜಾಯಿಂಟಿಗೆ ಪರ್ಪಲ್ ಕಲರ್ ಹಚ್ತೀವಿ. ಎರಡು ಕೈಯಲ್ಲಿ ಹಚ್ಚಬೇಕು, ಎಲ್ಲದಕ್ಕೂ ಮಧ್ಯ ಜಾಯಿಂಟೇನೆ ಪರ್ಪಲನ್ನು ಹಚ್ಚುತ್ತೀವಿ. ಈ ರೀತಿ ರೌಂಡ್ಗೆ ಹಚ್ಚುತ್ತೀವಿ. ಮೊದಲು ಹಚ್ಚಿದ್ವಲ್ಲ ಆ ಥರ ರೌಂಡ್ಗೆ ಹಚ್ಚುತ್ತೀವಿ. ಪರ್ಪಲ್ ಕಲರನ್ನು ಹಚ್ಚಿದ ಮೇಲೆ ಆ ಪರ್ಪಲ್ ಕಲರ್ ಮೇಲೆ ಯೆಲ್ಲೋ ಕಲರನ್ನು ಹಚ್ತೀವಿ. ಹೇಗೆ ಅಂತಂದರೆ, ಈಗ ಅಂದ್ಕೊಳ್ಳೋಣ ಈ ಮಧ್ಯ ಜಾಯಿಂಟ್ಗೆ ನಾವು ಹಚ್ತಾ ಇದ್ದೀವಿ, ಇಲ್ಲಿ ಈ ಥರ ಹಚ್ಚಿದ್ವಿ ಪರ್ಪಲ್ ಕಲರನ್ನು ಈ ಥರ ರೌಂಡ್ಗೆ ಹಚ್ಚಿದ್ದೀವಿ ಅಂತ ಅಂದ್ಕೊಳ್ಳೋಣ. ಅದೇ ಥರ ಇಲ್ಲೊಂದು ಎಕ್ಸಾಂಪಲಿಗೆ ತೋರಿಸುತ್ತೆ. ನೆಕ್ಸ್ಟು ಇದರ ಮೇಲ್ಗಡೆ ಯೆಲ್ಲೋ ಕಲರ್, ಪರ್ಪಲ್ ಅಂದರೆ ಬದನೆಕಾಯಿ ಬಣ್ಣದ ಕಲರ್ನ ಹಚ್ಚೋದು. ಆಮೇಲೆ ಯೆಲ್ಲೋ ಕಲರ್ ಹಳದಿ ಕಲರನ್ನು ಇದ್ರ ಮೇಲ್ಗಡೆ ಈ ಥರ ರೌಂಡ್ಗೆ ಹಚ್ತಕ್ಕಂಥದ್ದು ಹಚ್ಚಿದ್ವಿ. ನಂತರ ಇದರ ಮೇಲ್ಗಡೆ ಬ್ಲ್ಯಾಕ್ ಕಲರನ್ನು ಹಚ್ತಕ್ಕಂಥದ್ದು ಈ ಥರ. ಅಂದರೆ ಇದನ್ನು ಎಲ್ಲ ಈ ಮಧ್ಯ ಜಾಯಿಂಟ್ಗಳಿಗೂ ಹಚ್ಚಬೇಕು. ಇದೇ ಥರ ಇಲ್ಲಿ ಇಲ್ಲಿ ಇದೆಲ್ಲ ಮಧ್ಯ ಜಾಯಿಂಟ್ಗೆ ಹಚ್ಚಬೇಕು. ಈ ಥರ ಬಲಗೈಯಲ್ಲೂ ಎಲ್ಲ ಮಧ್ಯ ಜಾಯಿಂಟ್ಗಳಿಗೆ ಹಚ್ಚಬೇಕು. ಈ ಥರ ಪರ್ಪಲ್, ಯೆಲ್ಲೋ ಮತ್ತು ಬ್ಲ್ಯಾಕ್ ಕಲರ್, ಈ ರೀತಿ ಮೂರು ಒಂದು ಕಲರನ್ನು ಒಂದರ ಮೇಲೆ ಒಂದರಂತೆ ಹಚ್ಚುತ್ತಾ ಬರಬೇಕು. ಇದನ್ನು ಜ್ವರ ಇಳಿತಾ ಬರುತ್ತೆ. ಆನಂತರ ಜ್ವರ ಇಳಿದ ಮೇಲೆ ತಾವಿದನ್ನು ಉಪಯೋಗಿಸೋದನ್ನು ಬಂದ್ ಮಾಡ್ಬೋದು. ನಾಲ್ಕರಿಂದ ಆರು ತಾಸು ಹಚ್ಚಬೇಕು. ಬೆಳಗ್ಗೆ ಒಂದು ಸಮಯದಲ್ಲಿ ಹಚ್ಚಿದ್ರೆ ತುಂಬ ಒಳ್ಳೆಯದು. ಇದನ್ನು ಜ್ವರ ನಿಂತ ತಕ್ಷಣ ಮತ್ತೆ ಹಚ್ಚಬೇಕು ಅಂತ ಇಲ್ಲ. ಈ ರೀತಿ ಜ್ವರ ಏನಾಗ್ತಾ ಬರುತ್ತೆ, ಟೆಂಪ್ರೇಚರ್ ಇಳೀತಾ ಬರುತ್ತೆ. ಜೊತೆಗೆ ದೇಹದಲ್ಲಿಯೂ ಕೂಡ ಒಂದು ಬಿಸಿಯ ಅಂಶ ಅಲ್ಲಿ ಕ್ರಿಯೇಟ್ ಆಗುತ್ತೆ. ಜೊತೆಗೆ ಏನಾದರೂ ಇನ್ಫೆಕ್ಷನ್ನಿಂದ ಅಥವಾ ವೈರಲ್ ಫೀವರ್ ಆ ಥರ ಏನಾದರೂ ಬಂದಿದ್ದರೆ, ಆ ಇನ್ಫೆಕ್ಷನ್ನಿಂದ ಜ್ವರ ಬಂದಿದ್ದರೆ ಅದು ಕೂಡ ಕಡಿಮೆ ಆಗುತ್ತೆ. ಈ ರೀತಿ ನಾವು ಕಲರ್ ಮೂಲಕ ಸಿಂಪಲ್ಲಾಗಿ ನಮ್ಮ ದೇಹಕ್ಕೆ ಆಗಿರುವಂಥ ತೊಂದರೆ ಅಥವಾ ಆ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಉಪಶಮನವನ್ನು ಪಡ್ಕೊಳ್ಬಹುದಾಗಿದೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.